ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಾನು ಇವ್ರನ್ನ ತೋರಿಸ್ತಾ ಇದ್ದೀನಿ. ಇವರು ಕೃಷ್ಣನ ಭಕ್ತರು. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ತಿರುಪತಿಲಿ ಅತ್ಯಂತ ಪುಣ್ಯಕರವಾದ ಕೆಲಸ ಇವ್ರ ಯಜಮಾನರು ಮಾಡ್ತಾ ಇದ್ದಾರೆ. ಏನು ಅಂತ ನೀವು ಕೇಳ್ಬಿಡಿ, ನಾನು ಹೇಳಲ್ಲ. ನೀವು ಶ್ರೀನಿವಾಸನ ಆಶೀರ್ವಾದ ನಿಮ್ಗೆ ಬೇಕು ಅಂದ್ರೆ ಇವ್ರಿಗೆ ನೀವು ಭಕ್ತಿಯಿಂದ ನಮಸ್ಕಾರ ಮಾಡ್ಬಿಡಿ ಅಷ್ಟೇ. ಶ್ರೀನಿವಾಸ ನಿಮ್ಮ ಹತ್ರ ಕರ್ಕೊಂಡೋಗಿ ನಿಮಗೆ ದರ್ಶನ ಕೊಟ್ಬಿಡ್ತಾನೆ, ಸರಿನಾ? ಹರೇ ಶ್ರೀನಿವಾಸ. ಹರೇ
ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಈಗ ಇಬ್ರು ಮಕ್ಕಳು ನೋಡ್ತಾ ಇದ್ದೀರಲ್ಲ, ಭಕ್ತಿಯಿಂದ ನಮಸ್ಕಾರ ಮಾಡಿ. ಯಾಕೆ ಅಂತ ಕೇಳ್ಬೇಡಿ, ಭಕ್ತಿಯಿಂದ ನಮಸ್ಕಾರ ಮಾಡಿ. ಹಾಗೆ ದೊಡ್ಡವರಾದ್ರೆ ಆಶೀರ್ವಾದ ಮಾಡಿ. ದೊಡ್ಡವರು ಅಂದ್ರೆ ಸಕಲ ಸತ್ಕರ್ಮಗಳನ್ನು ಮಾಡುವವರು ಮಾತ್ರ ಆಶೀರ್ವಾದ ಮಾಡಿ. ಏನು ಅಂದ್ರೆ ಯಾವ್ಯಾವ ದಿಕ್ಕಿನಲ್ಲಿ ಯಾವ್ಯಾವ ತೀರ್ಥಕ್ಷೇತ್ರ ಇರುತ್ತೆ ಅಂತ ಅಂದ್ಬಿಟ್ಟು ಈ ಮಕ್ಕಳು ಪುರಂದರದಾಸರು ದೇವ್ರ ನಾಮದಲ್ಲಿ ಹೇಳ್ತಾರೆ. ಎಲ್ಲರೂ ಭಕ್ತಿಯಿಂದ ಕೇಳೋಣ ಬನ್ನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನನ್ನ ಹೆಸರು ಶಾನ್ಯ.
ನನ್ನ ಹೆಸರು ರೋಚಿಷ್ಮತಿ.
ನಾವು ನಮ್ಮ ಊರು ತಿರುಪತಿ.
ಈಗ ನೀವು ಯಾವ ದೇವ್ರ ನಾಮ ಹೇಳ್ತೀರಾ? ಯಾರು ರಚನೆ ಮಾಡಿರೋದು?
ನಾವು ನಾವು ಪುರಂದರದಾಸರ ಒಂದು ದೇವರ ನಾಮನ ಹೇಳ್ತಿದ್ವಿ.
ದೇವ್ರ ನಾಮನ ಹೇಳ್ತೀರಾ? ಸರಿ, ಹೇಳ್ತೀರಾ? ಶುರು ಮಾಡಿ.
ನಾರಾಯಣ ನರಸಿಂಹ ವೇದ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ನಾರಾಯಣ ನರಸಿಂಹ ವೇದ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಏಳು ದಿವಸದಲ್ಲಿ ಏಳು ರೂಪದಿಂದ ಏಳು ಬೆಟ್ಟದೊಡೆಯನ ಮನ ಮುಟ್ಟಿ ಭಜಿಸಿರೋ ನಾರಾಯಣ ನರಸಿಂಹ ವೇದ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ, ಶ್ರೀ ಬದರಿ ಕ್ಷೇತ್ರವೇ ಅನಂತಾಸಲ, ತಿರುಮಲ ಕ್ಷೇತ್ರವಿದು ಭೂವೈಕುಂಠ, ಹರಿದಾಸರ ಮಂದಿರವೇ ಪಂಡರಾಪುರ. ನಾರಾಯಣ ನರಸಿಂಹ ವೇದ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಪೂರ್ವ ದಿಕ್ಕಿನಲ್ಲಿ ಪೂರಿ ಜಗನ್ನಾಥ, ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾನಾಥ, ದಕ್ಷಿಣ ದಕ್ಷಿಣ ದಿಕ್ಕಿನಲ್ಲಿ ಶ್ರೀರಾಮನಾಥ, ಉತ್ತರ ದಿಕ್ಕಿನಲ್ಲಿ ಬದರಿ ಕ್ಷೇತ್ರ. ನಾರಾಯಣ ನರಸಿಂಹ ವೇದ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಹನುಮ ಭೀಮ ಮಾತ್ಮರೆಂಬ ನಾಮ ಸಾಧನ ಸಾಧನ ಮಾಡಿಕೊಳ್ಳಲು ನಿಮ್ಮ ಜೀವನ ನಿರಂತರ ಭಜಿಸಿರೋ ಹರೇ ಶ್ರೀನಿವಾಸ, ತಾರಕ ಮಂತ್ರವಿದು ಪುರಂದರ ವಿಠಲ. ತಾರಕ ಮಂತ್ರ ನಾರಾಯಣ ನರಸಿಂಹ ವೇದ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಏಳು ದಿವಸದಲ್ಲಿ ಏಳು ರೂಪದಿಂದ ಏಳು ಬೆಟ್ಟದೊಡೆಯ ರಾಮನ ಮುಟ್ಟಿ ಧರಿಸಿರೋ ನಾರಾಯಣ ನರಸಿಂಹ ವೇದ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.